ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಎಲ್ಲರಿಗೂ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ವಿಡಿಯೋ ತೊಗೊಂಬಂದಿದ್ದೀನಿ. ಟೈಟಲು ತಮ್ನೈಲು ನೋಡಿ ನಿಮಗೆ ಯಾವ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ. ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ನೋಡಿದರೆ ವಿಡಿಯೋ ನೋಡಿದರೆ ಯಾವುದೇ ವಿಡಿಯೋ ಆದರೂ ನಿಮಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಏನೂ ಅರ್ಥ ಆಗಲ್ಲ. ನಿಮಗೆ ಸ್ವಲ್ಪ ವಾಯ್ಸು ಕೇಳಿಸ್ತಾ ಇದೆ ಅಂದ್ಕೊತೀನಿ. ಎಲ್ಲರೂ ಫುಲ್ ವೀಡಿಯೋ ನೋಡಿ ವಾಚ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಹಾಗೆ ಒಂದು ಲೈಕ್ ಕೊಡಿ. ಲೈಕ್ ಕೊಡ್ದೇನೋ ಹೋಗ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ವೀಡಿಯೋಸ್ನ, ಬಟ್ ಲೈಕ್ ಕೊಡಲ್ಲ. ಒಂದು comment ಮಾಡಿ, ನಮಗೂ ಖುಷಿಯಾಗುತ್ತೆ. ನಮ್ಮ ವೀಡಿಯೋ ಇಷ್ಟಪಡ್ತಾ ಇದ್ದಾರೆ, ಓ ಓಕೆ ನಾವು ವೀಡಿಯೋ ಕಂಟಿನ್ಯೂ ಮಾಡ್ಬೋದು ಅನ್ನೋದೊಂದು ನಮಗೂ ಒಂದು ಸ್ಫೂರ್ತಿ ಆಗುತ್ತೆ, ಆಯಿತಾ? ಸ್ಫೂರ್ತಿ ನೀವೇ ನಮಗೆ ಸ್ಫೂರ್ತಿ. ಈಗ ಒಂಬೈನೂರು ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲ್ ಕಂಪ್ಲೀಟ್ ಆಗಿದ್ದೀರಾ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಹೀಗೆ ವೀಡಿಯೋಸ್ಗಳನ್ನು ಸಪೋರ್ಟ್ ಮಾಡಿ, ವೀಡಿಯೋಸ್ಗಳನ್ನು ನೋಡಿ ನಮ್ಮಂಥವ್ರನ್ನ ಬೆಳೆಸಿ ಸಪೋರ್ಟ್ ಮಾಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ಮೊದಲ ಮೂರು ತಿಂಗಳಿಂದನೂ ಎಲ್ಲ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಡೌಟ್ಗಳು, ಅನುಮಾನಗಳು, ಓ ಹೀಗಿದ್ದರೆ ಹಿಂಗಾಗುತ್ತಾ, ಹೀಗಿದ್ದರೆ ಹಿಂಗಾಗುತ್ತಾ ಅನ್ನೋದು ತುಂಬ ತಲೇಲಿ ಕೊರಿತಾ ಇರುತ್ತೆ. ನಾವು ಕೆಲಸ ಮಾಡಬೇಕಾ ಬೇಡವೋ, ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಇಲ್ಲ, ಹೆಂಗಿರಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೊದಲ ಮೂರು ತಿಂಗಳು ತುಂಬ ಹುಷಾರಾಗಿರಬೇಕು. ಈ ಮೊದಲ ಮೂರು ತಿಂಗಳು ಮಾತ್ರ. ಹಾಂ, ನಾನು ಹಣ್ಣುಗಳ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಹೋಗಿ ವಿಡಿಯೋ ಫುಲ್ ವಾಚ್ ಮಾಡಿ, ಅದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಅದರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕೇಳಿ, ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಈಗ ಮೊದಲ ಮೂರು ತಿಂಗಳು ನಿಮಗೆ ಗೊತ್ತಾಗುತ್ತೆ. ನೀವು ಗೊತ್ತಾದಾಗ ಏನು ಮಾಡ್ತೀರಾ? ನೆಗ್ಲೆಕ್ಟ್ ಮಾಡಬೇಡಿ, ಹಾಸ್ಪೆಟ್ಲಿಗೆ ಹೋಗಿಬಿಡಿ. ಹಾಸ್ಪೆಟ್ಲಿಗೆ ಹೋಗಿ ಅಲ್ಲಿ ಡಾಕ್ಟ್ರ್ ಏನು ಹೇಳ್ತಾರೋ ಅದನ್ನು ಪಾಲಿಸಿ. ಹಾಗೆ ಡಾಕ್ಟ್ರು ಕೆಲವರು ಇರ್ತಾರೆ, ಕೆಲವರು ಎಲ್ಲರೂ ಆ ಥರ ಇರಲ್ಲ. ಗೌರ್ಮೆಂಟಲ್ಲೇ ತೋರಿಸಿ, ಗೌರ್ಮೆಂಟಲ್ಲೂ ಈಗ ತುಂಬ ಚೆನ್ನಾಗಿ ಡಾಕ್ಟರ್ಸ್ ಬಂದಿರ್ತಾರೆ. ಇನ್ನು ಕೆಲವು ಎಲ್ಲೋ ಕಡೆ ಅಷ್ಟೇ ಆಗಿರೋದು. ನಾವೆಲ್ಲ ಗೌರ್ಮೆಂಟೇ ತೋರಿಸಿರೋದು, ಪ್ರೈವೇಟ್ ಏನು ಎಲ್ಲಿ ತೋರಿಸಿಲ್ಲ. ಫಸ್ಟ್ ಮಗು ಮಾತ್ರ ಪ್ರೈವೇಟು, ನಮಗೆ ಗೊತ್ತಿರಲಿಲ್ಲ ಆವಾಗ. ಈಗ ಕೆಲವ್ರಿಗೆ ಗೊತ್ತಿರಲ್ಲ ಹೆಂಗೋ ಏನೋ ಅಂತ ಗೌರ್ಮೆಂಟೇ ಓ ನೆಗ್ಲೆಕ್ಟ್ ಮಾಡ್ತಾರೆ, ಬೇಡ ಅಂತಂದೇಳಿ ಬಿಟ್ಬಿಡ್ತಾರೆ. ಬೇಡ, ಎಲ್ಲರೂ ಹೋಗಿ ಅಲ್ಲೇ ಹೋಗಿ ತುಂಬ ಚೆನ್ನಾಗಿ ನೋಡ್ತಾರೆ. ಪ್ರೆಗ್ನೆನ್ಸ್ ಪ್ರೆಗ್ನೆಂಟ್ ಇರೋರು ಮಾತ್ರ ಯಾರೂ ನೆಗ್ಲೆಕ್ಟ್ ಮಾಡಲ್ಲ, ಯಾಕಂದರೆ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಅವರು ಆ ರೀತಿ ಏನು ಮಾಡಲ್ಲ. ಹೋಗಿ ಅಲ್ಲೇ ತೋರಿಸಿ. ಅವರಾದ್ರೂ ಅದನ್ನೇ ಹೇಳ್ತಾರೆ, ಇವರಾದ್ರೂ ಅದನ್ನೇ ಹೇಳ್ತಾರೆ. ಎಲ್ಲರೂ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ ಪ್ರೆಗ್ನೆಂಟ್ ಇರುವಾಗ. ತುಂಬ ಒಂದು ನೀವು ಪ್ರೆಗ್ನೆಂಟ್ ಆದಿರಿ ಅಂದರೆ ಆ ಮಗು ಉಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಒಂದು ಸಲ ಆಗಿದ್ರೆ ಮತ್ತೆ ಕಳ್ಕೊಂಡ್ವಿ ಅಂದರೆ ಮತ್ತೆ ನಿಲ್ಲೋದು ಕೆಲವ್ರಿಗೆ ಹಿಂದೆಯೇ ನಿಲ್ಲುತ್ತೆ, ಇನ್ನು ಕೆಲವ್ರಿಗೆ ನಿಲ್ಲೋದಿಲ್ಲ. ತುಂಬಾ ಕಷ್ಟಪಡ್ತಾರೆ, ಅಳ್ತಿರ್ತಾರೆ, ಎಷ್ಟು ಗೊಳ ಅಂತಿರ್ತಾರೆ. ಆ ಥರ ನೀವು ಮಾಡ್ಕೋಬೇಡಿ. ಸಿಕ್ಕಿದ್ದನ್ನು ಸ್ವಲ್ಪ ನಮಗೆ ಆಗಿದ್ದೀವಿ ಅಂದರೆ ನಮಗೆ ಒಳ್ಳೆಯದಾಗಿದೆ, ಅದನ್ನು ನಾವು ಚೆನ್ನಾಗಿ ನೋಡಿಕೊಂಡು ತುಂಬ ಹುಷಾರಾಗಿಯೇ ನೋಡ್ಕೋಬೇಕು. ಕೆಲವ್ರದ್ದು ಪ್ರೆಗ್ನೆಂಟ್ ಇದ್ದವರು ಕೆಲವರು ವೀಕ್ ವೀಕ್ ಇರ್ತಾರೆ, ಇನ್ನು ಕೆಲವರು ತುಂಬ ಕ ಚೆನ್ನಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ. ಇನ್ನು ಕೆಲವರು ತುಂಬ ವೀಕ್ನೆಸ್ ಇರ್ತಾರೆ. ಅಂಥವರು ತುಂಬ ಅಂಥವರು ಸ್ವಲ್ಪ ವೀಕ್ನೆಸ್ ಇದ್ದವರು ಸ್ವಲ್ಪ ನೀವು ಹುಷಾರಾಗಿರಬೇಕು. ಅವರು ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನೇ ಕೇಳಿ, ಮತ್ತು ಬೇರೆ ವಿಚಾರವನ್ನು ನೀವು ಮಾಡಬೇಡಿ. ಇನ್ಯಾರೋ ಹೇಳಿದ್ರು ಏನು ಅಂತ ಹೇಳಿದ್ರು ಅಂತ ಕೇಳೋಕೆ ಹೋಗಬೇಡಿ. ಯಾಕಂದರೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ ಏನಾಗಿದೆ ಅಂತಂದೇಳಿ. ಇದು ರಿಯಲಿ ಸತ್ಯವಾಗಿ ನಡೆದಿರೋ ಅಂಥದ್ದು ಘಟನೆ ಹೇಳ್ತೀನಿ ನಾನು ನಿಮಗೆ ಈ ಈ ವಿಡಿಯೋದಲ್ಲಿ ಹೇಳ್ತೀನಿ, ಪ್ರಯತ್ನ ಪಡ್ತೀನಿ, ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ತೀನಿ. ನೀವು ಭಾರವಾದ ವಸ್ತುಗಳನ್ನು ಒಂದು ಮೂರು ತಿಂಗಳು ಎತ್ತಬೇಡಿ. ಹಾಗೆ ಊಟದಲ್ಲಿ ಸ್ವಲ್ಪ ಅವೇ ಊಟ ಎಲ್ಲ ಥರನೂ ಊಟ ಮಾಡ್ಬೋದು, ಊಟದಲ್ಲಿ ಏನಿಲ್ಲ. ಸ್ವಲ್ಪ ನಂಜಿನ ಅಂಶ, ಹೀಟು ಹೀಟು ಜಾಸ್ತಿ ಇರುತ್ತಲ್ಲ ಊಟದಲ್ಲಿ, ಆ ಅಂಶವನ್ನು ಊಟ ಮಾಡಬಾರ್ದು ಹೊರತಾಗಿ. ಈಗ ಎಲ್ರಿಗೂ ತುಂಬ ಜಾಣರಿರ್ತೀರ, ತುಂಬ ತಿಳ್ಕೊಂಡಿರ್ತೀರ, ಎಲ್ಲರೂ ಏನೇನು ಊಟ ಮಾಡಬಾರ್ದು ಏನೇನಿಲ್ಲ ಅನ್ನೋದನ್ನು ಫಸ್ಟು ನೀವು ನೋಟ್ ಮಾಡಿಕೊಂಡು, ಕೆಲವ್ರಿಗೆ ನೆನಪಿರಲ್ಲ, ನೆನಪಿಲ್ದೇ ಮಾಡ್ತಾರೆ. ಹಾಗೆ ನೀವು ಒಂದು ನೋಟ್ ಮಾಡ್ಕೊಂಬಿಡಿ, ನಾವು ಏನು ಮಾಡಬೇಕು ಏನು ಮಾಡಬಾರ್ದು, ಯಾವ ಥರ ಊಟ ಮಾಡಬೇಕು, ಯಾವ ಥರ ಇರಬೇಕು ನಾವು ಅನ್ನೋದನ್ನು one by one by one ಒಂದು ಒಂಬತ್ತು ತಿಂಗಳು ನೀವು ತುಂಬ ಹುಷಾರಾಗಿದ್ರಿ ಅಂದರೆ ತುಂಬಾ ಒಳ್ಳೆಯದು. ಒಂದು ತಿಂಗಳು ತಿಂಗಳೂ ಚೇಂಜ್ ಆಗ್ತಾ ಹೋಗುತ್ತೆ. ಆ ತಿಂಗಳಲ್ಲಿ ನೀವು ತುಂಬ ಹುಷಾರಾಗಿರಬೇಕು. ಭಾರವಾದಂಥ ವಸ್ತುಗಳನ್ನು ಎತ್ತಬಾರ್ದು ಒಂದು ಮೂರು ತಿಂಗಳಲ್ಲಿ. ಆಮೇಲೆ ನೀವು ಚೆನ್ನಾಗಿದ್ದೀರ, ಏನೂ ಇಲ್ಲ, ಪ್ರಾಬ್ಲಮ್ ಏನೂ ಇಲ್ಲ ನಮಗೆ ಅಂದರೆ ಆರಾಮ್ಸೆ ನೀವು ಪ್ರತಿಯೊಂದು ಕೆಲಸನೂ ಹೆಂಗೆ ಮಾಡ್ತೀರೋ ನೀವು ಹಾಗೆ ನಿಮಗೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಟ್ಯಾಬ್ಲೆಟ್ಗಳನ್ನು ಜಾಸ್ತಿ ತೊಗೊತಾರೆ. ಇದು ಒಂದು ದೊಡ್ಡ ಪ್ರಾಬ್ಲಮ್ ಈಗ. ಚೆನ್ನಾಗಿ ಊಟ ಮಾಡಲ್ಲ, ಏನಿಲ್ಲ, ಟ್ಯಾಬ್ಲೆಟ್ಗಳನ್ನು ತೊಗೊಂಬಿಡೋದು. ಅದು ಮಗು ಬೆಳವಣಿಗೆ ಆಗ್ತಾ ಆಗ್ತಾ ಹೋಗೋದು, ಸಿಸೇರಿಯನ್ ಮಾಡಿಸ್ಕೊಂಬಿಡೋದು. ಒಳಗಡೆನೇ ಅದು ಮಗು ಅಲ್ಲೇ ದೊಡ್ಡದಾಗಿ ಮೂರು ಕೆ ಜಿ ನಾಲ್ಕು ಕೆ ಜಿ ಅಲ್ಲೇ ಮಗು ಬೆಳವಣಿಗೆ ಆಗ್ಬಿಡ್ಬೋದು. ಆ ರೀತಿ ಮಾಡ್ತಾರೆ. ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ಎಷ್ಟು ನಿಮಗೆ ಟ್ಯಾಬ್ಲೆಟುಗಳ ಅವಶ್ಯಕತೆ ಎಷ್ಟಿದೆ ಅಷ್ಟು ತೊಗೊಳ್ಳಿ. ಉಳ್ಕಿದ್ದನ್ನು ನೀವು ಹಣ್ಣು, ತರಕಾರಿ, ಸೊಪ್ಪುಗಳಲ್ಲೇ ನೀವು ರಕ್ತ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ಊಟದಲ್ಲೇ ನೀವು ನಿವಾರಣೆ ಮಾಡ್ತಾ ಹೋಗಬೇಕು ಹೊರತಾಗಿ ಟ್ಯಾಬ್ಲೆಟ್ಗಳಿಗೆ ಅವೆ ಅಡ್ಯಾಪ್ಟ್ ಆಗಬೇಡಿ ಪ್ಲೀಸ್. ಎಲ್ರಿಗೂ ದಯವಿಟ್ಟು ಕೇಳ್ಕೊತೀನಿ, ಇಷ್ಟೇ ನಾನು ಹೇಳೋದು. ಯಾಕಂದರೆ ಅವು ಅನುಭವಗಳು ಆಗಿದ್ದಾವೆ, ನಮ್ಮ ಮನೆಯಲ್ಲಿ ಆಗಿದೆ, ಹೇಳೋರಿಲ್ಲ ಏನಿಲ್ಲ, ಆ ರೀತಿ ಆಗಿದೆ. ಬಟ್ ಈಗ ತಿಳಿ ನಾ ನೀವು ಏನಪ್ಪ ಡಾಕ್ಟ್ರ್ ಹೇಳಿದ್ರೆ ಟ್ಯಾಬ್ಲೆಟ್ ಬೇಡ ಅಂತಾರೆ ಅಂತ ಏನು ತಿಳ್ಕೊಬೇಡಿ. ಕೆಲವೊಂದನ್ನು ಯಾವ್ದು ತೊಗೋಬೇಕು ಅವನ್ನ ತೊಗೊಳ್ಳಿ. ಒಂದು ಮೂರು ತಿಂಗಳಿಗೆ ಅಂತಂದೇಳಿ ಶಕ್ತಿ ಟ್ಯಾಬ್ಲೆಟ್ಗಳು, ವಿಟಮಿನ್ ಟ್ಯಾಬ್ಲೆಟ್ ಕೊಡ್ತಾರೆ, ಅವನ್ನ ತೊಗೊಳ್ಳಿ. ಮತ್ತು ಅವು ನಿಮಗೆ ವಾಮಿಟಿಗೆ ಅಂತನೋ ಪ್ರತಿಯೊಂದು ಸಮಸ್ಯೆಗಳು ಇರ್ತವೆ, ಅದಕ್ಕಂತಲೇ ಕೊಟ್ಟಿರ್ತಾರೆ, ಅಷ್ಟನ್ನು ಮಾತ್ರ ತೊಗೊಳ್ಳಿ. ಇನ್ನು ಹೆಚ್ಚಾಗಿ ಗುಳಿಗೆಯನ್ನು ತೊಗೋಬೇಡಿ, ಟ್ಯಾಬ್ಲೆಟನ್ನು ತೊಗೋಬೇಡಿ. ನೀವು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಬೇಕಾದರೆ ಅವ್ರು ಟ್ಯಾಬ್ಲೆಟ್ ಜಾಸ್ತಿ ಕೊಡೋಲ್ಲ. ಯಾಕೆ ಹೇಳಿ? ಅವ್ರು ಜಾಸ್ತಿನೇ ಕೊಡೋಲ್ಲ. ಇಲ್ಲ ಮೂರು ಇಲ್ಲ ನಾಲ್ಕು, ಅಬ್ಬಬ್ಬ ಅಂದರೆ ಐದು ಇರ್ತವೆ ಅಷ್ಟೇ ಟ್ಯಾಬ್ಲೆಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೊಡೋದು. ಇನ್ನು ಮೂರು ತಿಂಗಳು ಮೂವತ್ತು ಗುಳಿಗೆ ಕೊಡ್ತಾರೆ, ಒಂದು ತಿಂಗ್ಳಿಗೆ ಆಗುವಷ್ಟು ಒನ್ ಟೈಮ್ ತೊಗೊಳಕ್ಕೆ. ಅದು ಮಾತ್ರ ತುಂಬ ಕಂಟಿನ್ಯೂ ದಿನಾಲೂ ತೊಗೋಬೇಕು. ನೀವು ಚೆನ್ನಾಗಿ ಊಟದಲ್ಲೇ ಮಾಡಿ, ಊಟ ಮಾಡಿ, ಎಲ್ಲ ಸೊಪ್ಪು ತರಕಾರಿ ಪ್ರತಿಯೊಂದನ್ನು ತಿನ್ನಿ. ಆವಾಗ ಯಾಕೆ ಮಗು ಬೆಳವಣಿಗೆ ಆಗಲ್ಲ ಮಗು ಹೊಟ್ಟೇಲಿ? ಈ ಟ್ಯಾಬ್ಲೆಟ್ಗಳಲ್ಲೇ ಬೆಳವಣಿಗೆ ಮಾಡಬೇಕಾ ಮಗುನ? ಹಾಲು ಕುಡೀರಿ, ನೀವೇ ಮನೇಲಿ ಬಾದಾಮಿ ಪೌಡ್ರು ಮಾಡ್ಕೊಳ್ಳಿ, ಮಾಡ್ಕೊಂಡು ಕುಡೀರಿ. ನೀವು ಬೇರೆ ಹೊರಗಿಂದ ತಂದು ಕುಡಿಯೋದು ಅದೆಲ್ಲ ಬೇಡ. ಸುಮ್ಮನೆ ದುಡ್ಡೂ ವೇಸ್ಟು, ಮತ್ತು ನಿಮ್ಗೂ ಮುಂದೆ ತೊಂದರೆ. ಅಬ್ಬಬ್ಬ ಅಂದರೆ ಮಗು ಎಷ್ಟು ಕೆ ಜಿ ತೂಕ ಇರ್ಬೇಕು ಹೇಳಿ? ಒಂದು ಎರಡೂವರೆ ಕೆ ಜಿ, ಮೂರು ಕೆ ಜಿ ಸಾಕು. ಕೆಲವ್ರಿಗೆ ದಾರಿ ಇರಲ್ಲ, ಅಂಥವ್ರು ತುಂಬ ಕಷ್ಟಪಡಬೇಕಾಗಿತ್ತು. ಈಗ ಹಂಗಾಗೆ ಸಿಜರಿನ್ ಜಾಸ್ತಿ ಆಗಿರೋದು. ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ನಾನು ಇದ್ದಿದ್ದನ್ನು ನಾನು ಹೇಳ್ತೀನಿ. ನನಗೆ ನನಗೆ ನನ್ನ ತಾಯಿ, ನನ್ನ ದೊಡ್ಡವರು ಹೇಳಿರೋದನ್ನು ನಾನು ಹೇಳ್ತಾ ಇದ್ದೀನಿ. ನಾನು ಒಂದಿಷ್ಟಿಷ್ಟು ಗುಳಿಗೆ ನುಂಗ್ತಿದ್ದೀನಿ, ನಾನು ತೊಗೊಂಡಿಲ್ಲ ನಾನು. ಯಾಕಂದರೆ ಯಾವ್ದು ತೊಗೋಬೇಕು, ಮುಖ್ಯವಾಗಿ ನಮ್ಮ ಆರೋಗ್ಯಕ್ಕೆ ಯಾವುದು ಬೇಕೋ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಉಳಿದಿದ್ದನ್ನು ನಾನು ಹಿಂದಕ್ಕೆ ಎಸ್ದುಬಿಟ್ಟಿದ್ದೀನಿ. ಯಾಕಂದರೆ ನಮ್ಮದು ನಾವು ನೋಡ್ಕೋಬೇಕು ಅಷ್ಟೇ. ಫಸ್ಟ್ ನಾವು ನಮ್ಮ ಮನಸ್ಸು ನಿರ್ಧಾರವಾಗಿರಬೇಕು. ನಮ್ಮ ಮನಸ್ಸು ನಿರ್ಧಾರ ಇತ್ತಂದರೆ ಏನೂ ಆಗೋಲ್ಲ, ಯಾವ ಸಮಸ್ಯೆನೂ ಬರೋಲ್ಲ, ಆರಾಮ್ಸೆ ಇರಬೇಕು ಅಷ್ಟೇ. ಬಿ ಪಿ ಆಗಿರ್ಬೋದು, ಎಲ್ಲದು ಬಿ ಪಿ ಶುಗರು ಎಲ್ಲ ನಾರ್ಮಲ್ ಇತ್ತು, ನಿಮ್ಮ ಗರ್ಭಕೋಶಕ್ಕೆ ಏನೂ ತೊಂದರೆ ಇಲ್ಲ, ನಾವು ಆರಾಮ್ಸೆ ಆರಾಮಿದ್ದೀವಿ ಅಂದರೆ ನೀವು ಪ್ರತಿಯೊಂದು ಕೆಲಸನೂ ಮಾಡ್ಬೋದು. ಒಂದು ಮೊದಲು ಮೂರು ತಿಂಗಳು ಮಾತ್ರ ಭಾರವಾದ ವಸ್ತುಗಳನ್ನು ಎತ್ತಬಾರ್ದು ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಯೂಸ್ ನಿಮ್ಗೆ ಯೂಸ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು comment ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಇನ್ನೊಂದು ನಿಮಗೆ ಹೇಳ್ತೀನಿ ಅಂದಿದ್ನಲ್ವ, ಅದನ್ನು ಹೇಳ್ತೀನಿ ನೋಡಿ. ಒಬ್ಬರು ನಮ್ಮೂರಲ್ಲಿ, ಅವ್ರ ಹೆಸರು ರತ್ನಕ್ಕ ಅಂತ. ನಮ್ಮದು ಕೊಪ್ಪಳ ಅಲ್ವಾ, ಕೊಪ್ಪಳದಲ್ಲೇ ತೋರಿಸಿದ್ದಾರೆ ಅವರು. ಮಂಗಳ ಹಾಸ್ಪಿಟಲ್ ಅಂತ ಏನೋ ಅಲ್ಲೇನೋ ಅಂದಿದ್ದರು, ನನಗೂ ಸರಿಗೆ ನೆನಪಿಲ್ಲ. ಅವರು ಅಲ್ಲೇ ತೋರಿಸಿದ್ರು. ಅವರು ಏನಾಯಿತು, ಈಗ ಇದು ಒಂದು ನೀರಿನ ಚ ನೀರು ತುಂಬ್ಕೊಂಡಿರ್ತೀವಲ್ಲ, ಒಂದು ಚೆಂಬು ಅಂದ್ಕೊಳ್ಳಿ, ಆ ಚೆಂಬನ್ನ ಸತಿಗೆ ಎತ್ತಬೇಡ ಅಂತ ಹೇಳಿದ್ರು. ಎತ್ತಬೇಡ, ನಡೆಯುವಾಗಲೂ ತುಂಬ ಸ್ಮೂತಾಗಿ ನಡಿಬೇಕು ನೀವು, ತುಂಬ ಭಾರವಾದ ಅತಿ ಅಲ್ಲೇ ಕುಂತಲ್ಲೇ ಪ್ರತಿಯೊಂದೂ ಆಗಬೇಕು ಅಂತ ಹೇಳಿದರು. ನಮ್ಮ ಹಳ್ಳಿ ಕಡೆ ನೀವೇನು ಅನ್ಕೋತೀರೋ ಗೊತ್ತಿಲ್ಲ, ನಾನು ಹೇಳ್ತಿದ್ದನ್ನು ಹೇಳ್ತೀನಿ. ಒಂದು ಹೊರಗಡೆ ಹೋಗ್ಬೇಕಾದ್ರೆ ಈಗೆಲ್ಲ ಟಾಯ್ಲೆಟ್ಗಳಾಗಿದ್ದಾವೆ. ಹೊರಗಡೆ ಹೋಗ್ಬೇಕಾದ್ರೆ ಒಂದು ನಾವು ಒಂದು ಸಲ ನಡೆದ್ರೆ ಐದು ನಿಮ್ಷಕ್ಕೆ ನಾವು ಹೋಗ್ಬಿಡ್ತೀವಿ. ಅವ್ರು ಹಂಗಲ್ಲ, ಒಂದು ಒಂದೂವರೆ ತಾಸು ಆಗೋದು ಅವ್ರು ಬರೋದು. ಅಂದರೆ ಮೆಲ್ಲಗೆ ನಡ್ಕೊತ ಊರಲ್ಲಿ ಹಳ್ಳಿಗಳಲ್ಲಿ ನೋಡ್ತೀರಲ್ವ, ಇದೆ ಅಯ್ಯೋ ಹಿಂಗೆ ಯಾರೂ ಆಗ್ಲಾರ್ದಾಗಿದ್ದಾಳೆ ಗರ್ಭಿಣಿ, ಹಾಗೆ ಹೀಗೆ ಅಂತ ಮಾತಾಡೋರು. ಆದರೆ ಆಕಿದು ಏನಾಯ್ತು ಹೇಳಿ? ನಾರ್ಮಲ್ ಡೆಲಿವರಿ, ಮಗುಗೂ ಏನಾಗಿದ್ದಿಲ್ಲ, ಸುಸೂತ್ರವಾಗಿ ಎಲ್ಲ ಚೆಂದಾಗಾಯಿತು. ಯಾಕಂದರೆ ಡಾಕ್ಟ್ರು ಏನು ಹೇಳಿದ್ರು ಪ್ರತಿಯೊಂದೂ ಪಾಲಿಸ್ತಾ ಬಂದ್ಲು ಆಕೆ. ಹಾಗಾಗಿ ಆಕಿದು ನಾರ್ಮಲ್ ಡೆಲಿವರಿ ಆಯಿತು. ಯಾಕಂದರೆ ಆಕಿದು ಗರ್ಭಕೋಶ ತುಂಬ ಸೂಕ್ಷ್ಮ ಇತ್ತಂತೆ. ಹಾಗಾಗಿ ಡಾಕ್ಟ್ರು ನೀವು ಇದೇ ರೀತಿನೇ ಮಾಡಬೇಕು, ಈ ರೀತಿಯೇ ಇಲ್ಲಾಂದರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ಅವರು ಅದೇ ರೀತಿಯೇ ಕಂಟಿನ್ಯೂ ಆಗಿ ಅವ್ರು ಏನು ಹೇಳಿದ್ರು ಪ್ರತಿಯೊಂದೂ ಪಾಲಿಸ್ತಾ ಬಂದರು. ಹಾಗಾಗಿ ಅವ್ರದ್ದು ನಾರ್ಮಲ್ ಡೆಲಿವರಿ ಆಯಿತು. ಹಾಗೆ ಕೆಲವೊಬ್ಬರು ಹಿಂಗೂ ಇರುತ್ತೆ ಹಾಗೂ ಇರುತ್ತೆ, ಎಲ್ಲರದು ಒಂದೇ ರೀತಿಯೇ ಇರುತ್ತಂತ ಹೇಳೋಕ್ಕಾಗಲ್ಲ. ನಿಮ್ಮ ಪ್ರಯತ್ನ ನೀವು ಮಾಡಬೇಕು. ಅವ್ರು ಏನು ಹೇಳಿರ್ತಾರೆ ಏನಿಲ್ಲ ಅನ್ನೋದನ್ನು ಕೇಳಿ ಮುಂದುವರೀರಿ. ಮೊದಲು ಮೂರು ತಿಂಗಳು ತುಂಬ ಸೂಕ್ಷ್ಮವಾಗಿ ಚೆನ್ನಾಗಿರಿ. ಯಾರೆಲ್ಲ ಈ ವಿ ಯಾರೆಲ್ಲ ಪ್ರೆಗ್ನೆಂಟ್ ಇರೋರು ಇದನ್ನು ಪಾಲಿಸಿ, ನೀವು ಖಂಡಿತ ನಾರ್ಮಲ್ ಡೆಲಿವರಿನಾಗುತ್ತೆ. ಡಾಕ್ಟ್ರು ಹೇಳಿದ್ದನ್ನು ಪಾಲಿಸಿ ಈ ರೀತಿ ಮಾಡ್ತಾ ಬಂದರೆ ತುಂಬ ಒಳ್ಳೆಯದು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಇನ್ನೂ ನಾಲ್ಕು ಐದು ತಿಂಗಳಿಂದ ನಾವು ಏನೇನೆಲ್ಲ ಮಾಡಬೇಕು ಏನಿಲ್ಲ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ಲರೂ, ಬಾಯ್, ಗುಡ್ ನೈಟ್. ನಾನು ಈಗ ರಾತ್ರಿ ಹನ್ನೊಂದು ಗಂಟೆ ಆಗಿದೆ, ಈಗ ವಿಡಿಯೋ ಮಾಡಿದ್ದೀನಿ. ಹಾಂ, ಓಕೆ, ಬಾಯ್ ಎಲ್ರಿಗೂ, good night, see all, bye.